Hi, welcome to Latha Kitchen. ಇವತ್ತು ನಿಮಗೆ ಡಿಫ್ರೆಂಟಾಗಿರೋ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಹುರುಳಿಕಾಳು ಅಂದರೆ ಹಾರ್ಸ್ ಗ್ರಾಮ್ ಮತ್ತು ಮೆಂತ್ಯ ಸೊಪ್ಪಿನ ಪಲಾವ್ ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ಹೇಳ್ತೀನಿ. ಎಣ್ಣೆ, ಈರುಳ್ಳಿ, ಇದು ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಚಿಕೊಂಡಿರೋದು, ಇದು ಒಂದು ಬಟ್ಲಷ್ಟು ಹಾರ್ಸ್ ಗ್ರಾಮ್ ನೆನೆಸ್ಬಿಟ್ಟು ಒಂದು ದಿನ ಮೊಳಕೆ ಬರೆಸ್ಕೊಂಡಿರೋವಂಥದ್ದು, ಉಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಇದಕ್ಕೆ ಅವರೆಕಾಳು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಸಾಲ ಪೌಡರ್ ಅಂದರೆ ಕೊರಿಯಂಡರು, ಚಿಲ್ಲಿ ಪೌಡರು, ಅರಿಶಿನ ಮತ್ತು ಗರಂ ಮಸಾಲ. ಇದು ಒಗ್ಗರಣೆಗೆ ಹಾಕುವಂಥದ್ದು. ಇದು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ ಅರ್ಧ ಗಂಟೆ. ಬಸುಮತಿ ರೈಸು 1.5 ಗ್ಲಾಸಷ್ಟು ಬಸುಮತಿ ರೈಸಿಗೆ 2.75 ನೀರು ತಗೊಂಡಿರೋದು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. 1.25 ಸ್ಪೂನಷ್ಟು ಫಸ್ಟು ಎಣ್ಣೆ ಹಾಕ್ತಾಯಿದ್ದೀನಿ. 3/4 ಸ್ಪೂನಷ್ಟು ಜೀರಿಗೆ, 3 ಲವಂಗ, 1 ಚಕ್ಕೆ, ಬಿರಿಯಾನಿ ಲೀವ್ಸು ಮತ್ತು ಏಲಕ್ಕಿ. ಇದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಬೆಟರ್ ಆಗುತ್ತೆ. ಇದಕ್ಕೆ ಇವಾಗಲೇ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಘಮ ಘಮ ಅಂತ ಪರಿಮಳ ಬರುತ್ತೆ. ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನಾನು ಈ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ. ನೋಡಿ, ಈ ಥರ ಸ್ವಲ್ಪ ಲೈಟ್ ಬ್ರೌನಿಷ್ ಆಗುತ್ತೆ. ಅವಾಗ ಈ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ಕೊಬೇಕು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ತುಂಬ ಹೆಲ್ತಿಗೆ ಒಳ್ಳೇದಲ್ವ, ಸೊ ಹಾಗಾಗಿ ನಾನು ಇದರ ಜೊತೆಗೆ ಆ್ಯಡ್ ಮಾಡಿದ್ದೀನಿ ಸ್ವಲ್ಪ, ಅಂದರೆ ಹುರುಳಿಕಾಳು ಅದ್ರ ಜೊತೆಗೆ ಆ್ಯಡ್ ಮಾಡಿದ್ದೀನಿ. ಈಗ ಸೊಪ್ಪು ಬೇಯೋಕ್ಕೋಸ್ಕರ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗಲೇ ನಾನು ಮೊಳಕೆ ಬರ್ಸ್ಕೊಂಡಿರುವಂಥ ಹಾರ್ಸ್ ಗ್ರಾಮ್ ಅಂದರೆ ಹುರುಳಿಕಾಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಈ ಅವರೆಕಾಳನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಮಸಾಲೆ ಮತ್ತು ಉಪ್ಪಿನ ಜೊತೆಗೆ ಬೆರೆತ್ಕೊಳ್ಳಿ ಅನ್ನೋದಕ್ಕೆ ಇವಾಗಲೇ ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹುರುಳಿ ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಬೇರೆ ಬೇರೆ ಥರದಲ್ಲಿ ಹುರುಳಿನ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಈಗ ನಾನೆಲ್ಲ ಮಸಾಲ ಇಟ್ಕೊಂಡಿದ್ದೀನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೋರಿಯಂಡರ್ ಪೌಡರ್ ಅಂದರೆ ಕೊತ್ತಂಬರಿ ಬೀಜದ ಪುಡಿ, ಚಿಲ್ಲಿ ಪೌಡರ್, ಅರಿಶಿನ ಮತ್ತು ಗರಂ ಮಸಾಲ. ಇದು ಒಂದು ಸ್ವಲ್ಪ ಒಂಚೂರು ಫ್ರೈ ಮಾಡಿಕೊಂಡು ಇವಾಗ ಟೊಮೆಟೊ ಆ್ಯಡ್ ಮಾಡಬೇಕು.
ಈ ಮಸಾಲೆಗಳೆಲ್ಲ ಕಾಳಿಗೆ, ಸೊಪ್ಪಿಗೆ ಮತ್ತು ಟೊಮೆಟೊಗೆ ಹಿಡ್ಕೋಬೇಕು. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ಇದನ್ನು ಫ್ರೈ ಮಾಡ್ಕೊಳ್ಳಿ, ಒಳ್ಳೆ ಪರಿಮಳ ಬರುತ್ತೆ ಇದಕ್ಕೆ. ಒಂದು ಹಸಿಮೆಣ್ಸಿನ್ಕಾಯಿನ ತುಂಡು ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದೆಲ್ಲ ಹೊಂದ್ಕೊಂಡು ನೀರು ಬಿಡುತ್ತೆ ನೋಡಿ. ಈಗ ಒಳ್ಳೆ ಪರಿಮಳ ಬರ್ತಿದೆ. ಆವಾಗ ಇದೆಲ್ಲ ಆಗ್ತಿದೆ ಅಂತ ನೋಡಿ, ಎಣ್ಣೆ ಅಂಶ ಬಿಡ್ತಾ ಇದೆ. ಇವಾಗ ನಾನು 1.5 ಲೋಟಕ್ಕೆ 2.75 ನೀರಿಟ್ಕೊಂಡಿದ್ದೆ. ಇದು ಬಸುಮತಿ ರೈಸ್ ಆದ್ದರಿಂದ ಈ ನೀರನ್ನು ಹಾಕ್ಬಿಡೋಣ ಫಸ್ಟು. ಇದು ಒಂದು ಕುದಿ ಬರೋಕ್ಕೆ ಸ್ವಲ್ಪ ಬಿಡಿ. ಇವಾಗ ನಾನು ಅವಾಗ ಸ್ವಲ್ಪನೇ ಉಪ್ಪು ಹಾಕಿದ್ದೆ. ಇವಾಗ ಇಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ಇನ್ನೊಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ, ಎಲ್ಲ ಈಗ ಒಂದು ಕುದಿ ಬರಬೇಕಿದು, ಅಂದರೆ ಎಲ್ಲ ಹೊಂದ್ಕೋಬೇಕು. ನೋಡಿ, ಇವಾಗ ಇದೆಲ್ಲ ಕುದೀತಾ ಇದೆ. ಇವಾಗ ನಾನು ಉಳಿದಿರೋ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೆನೆಸಿಟ್ಕೊಂಡಿದ್ದೀನಲ್ಲ ಅಕ್ಕಿ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಬಸುಮತಿ ರೈಸ್ ಹಾಕ್ತಾ ಇರೋದು, ನೀವು ಯಾವ್ದು ಬೇಕಾದ್ರೂ ಹಾಕ್ಬೋದು. ಬೇಕಂದರೆ ಬಸುಮತಿ, ಇಲ್ಲಾಂದರೆ ನಾರ್ಮಲ್ ರೈಸ್ ಕೂಡ ಉಪಯೋಗಿಸ್ಕೋಬೋದು. ಸ್ವಲ್ಪ ಒಂದು 20 ನಿಮಿಷ ಅರ್ಧ ಗಂಟೆ ನೆನೆಸ್ಕೊಂಡ್ರೆ ಬೇಗ ಆಗುತ್ತೆ ಇದು ಅಡುಗೆ. ನೋಡಿ, ಸ್ವಲ್ಪ ಕೈ ಬಿಡದೆ ಹೊಂದಿಸ್ಕೊಳ್ಳಿ. ಈಗ ಸ್ವಲ್ಪ ಬೆಣ್ಣೆ ಇಟ್ಕೊಂಡಿದ್ದೀನಿ. ಬೆಣ್ಣೆನಾದರೂ ಹಾಕ್ಬೋದು, ಇಲ್ಲಾಂದರೆ ಒಂಚೂರು ಮೇಲೆ ತುಪ್ಪನಾದರೂ ಹಾಕ್ಬೋದು. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ, ಯಾಕೆಂದರೆ ನಾನು ಒಂದೇ ವಿಷಲ್ ಕೂಗ್ಸೋದು. ಸೊ ಅದಕ್ಕೋಸ್ಕರ ಆದಷ್ಟು ಹೀಗೇ ಬೇಯಿಸ್ಕೊಂಡ್ರೆ ಬೇಗ ಆಗುತ್ತೆ. ನೋಡಿ, ಇವಾಗ ಇದಕ್ಕೆ ನಾನು ಒಂದು ಸ್ಪೂನ್ ಬೆಣ್ಣೆ ಹಾಕ್ತಾಯಿದ್ದೀನಿ.
ಈಗ ಆಗಿದೆ. ನಾನು ಮತ್ತೆ ಉರಿನ ಕಡಿಮೆ ಇಟ್ಟು ಒಂದೇ ವಿಷಲ್ ಕೂಗಿಸ್ತೀನಿ. ಈಗ ಇದಾಗಿದೆಯಾ ನೋಡೋಣ. ನೋಡಿ, ಚೆನ್ನಾಗಾಗಿದೆ. ಇವಾಗ ಬಿಸಿ ಹಾಲಿಗೆ ಸ್ವಲ್ಪ ಕೇಸರಿನ ನೆನೆಸಿಟ್ಕೊಂಡಿದ್ದೀನಿ. ಇದರ ಜೊತೆಗೀಗ ಜಸ್ಟ್ ಆ್ಯಡ್ ಮಾಡ್ತೀನಿ ನಾನು ಅಷ್ಟೆ, ಟೇಸ್ಟಿಗೋಸ್ಕರ ಅಷ್ಟೇ. ನೋಡಿ, ಬಿಸಿ ಬಿಸಿಯಾದ ರುಚಿಯಾದ ಆರೋಗ್ಯವಾದ ಹುರುಳಿಕಾಳು ಅಂದರೆ Horse Gram Pulao ರೆಡಿ. ಹುರುಳಿಕಾಳು ಅಂದರೆ Horse Gram Pulao ರೆಡಿ ಇದೆ. ಇದಕ್ಕೆ ಕೆಲವರೆಲ್ಲ ತುಂಬ ಜನ ಕ್ಯಾಶ್ಯೂ ಹಾಕೋತಾರೆ, ಬಟ್ ನಾನಿವತ್ತು ಬಾದಾಮಿ ಮತ್ತು ವಾಲ್ನಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬಟ್ ಕ್ಯಾಶ್ಯೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಥವಾ ಬಾದಾಮಿ ಹಾಕಿದರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಮೊಸರು ಬಜ್ಜಿ. ನೋಡಿ, ಇಷ್ಟು ರುಚಿಕರವಾದ ಆರೋಗ್ಯವಾದ ಹುರುಳಿಕಾಳು Horse Gram Pulao ರೆಡಿ. ಮೊಸರು ಬಜ್ಜಿ ಜೊತೆ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ please subscribe, like and share. Thank you.